ಹಾಯ್, ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತಿನ ಎಪಿಸೋಡ್ನಲ್ಲಿ ನಮ್ಮ ಮನೆಯವರು ತುಂಬ ದಿನದ ಹಿಂದೆ ಶಬರಿಮಲೆ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿ ಶಬರಿಮಲೆಗೆ ಹೋಗ್ಬಿಟ್ಟು ಬಂದರು. ಸೊ ಅದ್ರದ್ದು ವ್ಲಾಗ್ನ, ಇರ್ಮುಡಿ ವ್ಲಾಗ್ ಇವತ್ತು ಶೇರ್ ಮಾಡ್ತಾಯಿದ್ದೀನಿ.
ಕೂರ್ಸ್ಕೊಳ್ಳಿ ಅಕ್ಕ. ಇನ್ನೊಂದು 10 ರೂಪಾಯಿ ಕೊಡು. ಇನ್ನೊಂದು ರೂಪಾಯಿ ಕೊಡು. ಇನ್ನೊಂದು ರೂಪಾಯಿ ಕೊಡು. ಕಮಿಷನ್ ಇಲ್ಲ, 10 ರೂಪಾಯಿ.
ಸ್ವಾಮಿ, ಒಂದ್ ಕಾಯಿ ಕೊಡ್ರಿ ಇಲ್ಲಿ. ಅಲ್ಲಿ ಶನ್ಮತ್ಮ ದೇವಸ್ಥಾನ ಹತ್ರ ಹೊಡ್ಕೋತೀನಿ.
ಕೈ ನಂದಿನಿ.
ಸೊ ಅವ್ರು ಲಾಸ್ಟ್ ಇಯರ್ ಹೋಗಬೇಕಾಗಿತ್ತು, ಬಟ್ ಸುಬ್ಬು ಹುಟ್ಟಿದ ಮೇಲೆ ಅವರು, ನಾನು ಬಾಣಂತನದಲ್ಲಿದ್ದಾಗ ಒಂದು ಸರಿ ಹೋಗ್ಬಿಟ್ಟು ಬಂದಿದ್ದರು. ಅದಾದಮೇಲೆ ಸುಬ್ಬು ಕೈಲಿ ತುಪ್ಪದ ಕಾಯಿ ತುಂಬಿಸ್ತೀವಿ ಅಂತ ಹರಕೆ ಮಾಡ್ಕೊಂಡಿದ್ವಿ ಅವ್ನು ಹುಟ್ಟೋಕ್ಕೆ ಮೊದಲು. ನಾನು ಹೇಳಬೇಕಂದ್ರೆ, ಟು ಬಿ ಫ್ರ್ಯಾಂಕ್, ಯಶುನೂ ಆಗಿ ಸುಬ್ಬುನೂ ಆಗಲಿ ಇಬ್ಬರೂ ಅಯ್ಯಪ್ಪ ಸ್ವಾಮಿ ಕೇಳ್ಕೊಂಡ್ಮೇಲೇ ಹುಟ್ಟಿದ್ದು ಅಂತಲೇ ಹೇಳ್ಬೋದು. ಸೊ ಅದ್ರದ್ದು ಒಂದು ಹರಕೆ ಬಾಕಿ ಇತ್ತು. ಯಶು ಟೆಸ್ಟ್ ಇದ್ದಿದ್ದರಿಂದ ಸ್ಕೂಲ್ಗೆ ಹೋಗಿದ್ದ. ಸೊ ಸುಬ್ಬು ಕೈಲಿ ತುಪ್ಪದ ಕಾಯಿ ತುಂಬಿಸ್ಬೇಕಾಗಿತ್ತು. ಸೊ ಅದಕ್ಕೋಸ್ಕರ ಅವನ್ನ ಕರ್ಕೊಂಡೋಗಿ ತುಪ್ಪದ ಕಾಯಿ ತುಂಬಿಸಿ ಅದನ್ನು ಅವರಪ್ಪ ಶಬರಿಮಲೆಗೆ ಇರ್ಮುಡೀಲಿ ಎತ್ಕೊಂಡು ಹೋದರು. ಸೊ ಇದು ನಾವು ಪ್ರತಿ ವರ್ಷ ಹರಕೆ ಮಾಡ್ಕೋಬೋದು. ಸೊ ನೆಕ್ಸ್ಟ್ ಇಯರ್ ಕೂಡ ನಮ್ಮ ಇಬ್ಬರು ಮಕ್ಕಳು ಕೈಲೂ ತುಪ್ಪದ ಕಾಯಿ ತುಂಬಿಸ್ತೀವಿ ಅಂತ ಹರಕೆ ಮಾಡ್ಕೊಂಡಿದ್ದೀನಿ, ನೋಡಬೇಕು. ಮತ್ತು ಇನ್ನೊಂದೇನಪ್ಪ ಅಂದರೆ ಮನೇಲಿ ಪಡಿ ಪೂಜೆ ಮಾಡಿಸ್ಬೇಕು ಅಂತ ತುಂಬ ಆಸೆ ನನಗೆ, ತುಂಬ ಒಂದು 5-6 ವರ್ಷದಿಂದ. ಬಟ್ ಅದು ಸಾಧ್ಯ ಆಗ್ತಾಯಿಲ್ಲ, ಗೊತ್ತಿಲ್ಲ ಯಾವಾಗ ಆಗುತ್ತೆ ಅಂತ. ಈ ಸರಿ ಮಾಡಿಸ್ಬೇಕು ಅಂದ್ಕೊಂಡ್ವಿ, ಬಟ್ ಅವರೇ ನಾವು ಮನೆಗಳಲ್ಲಿ ಮಾಡ್ತಾಯಿಲ್ಲ ಅಂತ ಹೇಳಿದ್ರು. ಅದಕ್ಕೆ ನಾವು ನೆಕ್ಸ್ಟ್ ಸರಿ ಯಾವಾಗಾದರೂ ಮಾಡ್ಸೋಣ ಅಂತ ಅಂದ್ಕೊಂಡ್ವಿ. ಸುಬ್ಬುನಂತೂ ಅದು ಇರ್ಮುಡಿ ಆಗೋವರೆಗೂ ಅಲ್ಲಿ ಮೇಂಟೈನ್ ಮಾಡೋದೇ ಒಂದು ದೊಡ್ಡ ಕಷ್ಟ ಆಗೋಗಿತ್ತು. ಫೈನಲಿ ಅವರು 5ನೇವ್ರಾಗಿದ್ದರು. ಅವ್ರದ್ದು ಇರ್ಮುಡಿ ಆದಮೇಲೆ ವ್ಯಾನಲ್ಲಿ ಎಲ್ಲನೂ ಇರ್ಮುಡಿ ಎಲ್ಲ ಮತ್ತು ಲಗೇಜೆಲ್ಲ ಇಟ್ಬಿಟ್ಟು ಮನೆಗೆ ಬಂದು ಮನೇಲಿ ಪೂಜೆ ಮಾಡಿ ಹಿರಿಯರ ಆಶೀರ್ವಾದ ತಗೊಂಡು ಹೋಗ್ತಾರೆ. ಸೊ ಇದು ನಮ್ಮೂರಲ್ಲಿರುವಂಥ ಮಠ. ಇಲ್ಲಿ ಶಂಕರಾಚಾರ್ಯರ ಮಠ ಅಂತ ಹೇಳ್ತಾರೆ. ಇಲ್ಲೂ ಅಷ್ಟೇ ಎಲ್ಲ ವಯಸ್ಸಾಗಿರುವಂಥ ದೊಡ್ಡವರು ಪೂಜೆಗಳು ಮಾಡ್ಕೋತಾರೆ. ಮತ್ತು ಈ ಶಂಕರಾಚಾರ್ಯರ ಜಯಂತಿ ಬರುತ್ತಲ್ಲ, ಅವಾಗೆಲ್ಲ ಚೆನ್ನಾಗಿ ಪೂಜೆ ಎಲ್ಲ ಮಾಡಿ ಊರಿಗೆಲ್ಲ ಊಟ ಹಾಕ್ತಾರೆ, ದೊಡ್ಡ ದೊಡ್ಡವರೇ ವಯಸ್ಸಾದವರೇ ಅಂತಲೇ ಹೇಳ್ಬೋದು.
ಶರಣಮಪ್ಪ ಅಯ್ಯಪ್ಪ, ಗುರುವಿನ ಗುರುವೇ ಅಯ್ಯಪ್ಪ, ಸದ್ಗುರುನಾಥ ಗುರುವಾಯೂರಪ್ಪ ಅಯ್ಯಪ್ಪ, ಸ್ವಾಮಿ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ ದೇವನೇ ನೀ ಗೌರಿಯಮ್ಮ ಚೌಕಳ್ಳಿಲಿರುವಳು ನೀನಮ್ಮ, ಪಟಲಮ್ಮ ಎಂಬ ಹೆಸರು ನಿನಗಮ್ಮ. ಕರ್ಪೂರ ಅರ್ಶಿನ ಕುಂಕುಮದ ಗೌರಿಯಮ್ಮ, ಪಬ್ಬಳಲ್ಲಿರುವಳು ನೀನಮ್ಮ, ಕಪಾಳಮ್ಮ ಎಂಬ ಅರ್ಶಿನ ಕುಂಕುಮದ ಗೌರಿಯಮ್ಮ, ಮದ್ದೂರಲ್ಲಿರುವಳು ನೀನಮ್ಮ, ಮಧುರಮ್ಮ ಎಂಬ ಹೆಸರು ನಿನಗಮ್ಮ.
ಕ್ಷಮಿಸಿ ಕಾಪಾಡಬೇಕು ಸ್ವಾಮಿ. ರೂಪದ 18 ಮೆಟ್ಟಿಲ ಮೇಲಿರುವ ವೀರಾಧಿವೀರನೇ, ವೀರಮಣಿಕಂಠನೇ, ದಿವ್ಯರಾಮೇಶ್ವರ ಪಾಂಡ್ಯ ಮಲಯಾಳಗಳ ಆಳುವ ಓಂ ಶ್ರೀ ಹರಿಹರ ಸುತನಾನಂದ ಚಿತ್ತನಯ್ಯನಯ್ಯಪ್ಪ ಸ್ವಾಮಿಯೇ.
ಆ 18 ಮೆಟ್ಲು ಪಡಿ ಪೂಜೆ ನೋಡೋದಕ್ಕೆ ಒಂಥರ ಚೆನ್ನಾಗಿರುತ್ತೆ. ನನಗಂತೂ ತುಂಬ ಇಷ್ಟ ಆಗುತ್ತೆ. ಮನೇಲಿ ಅದನ್ನು ಮಾಡಿಸ್ಬೇಕಂತ ತುಂಬ ಆಸೆ ಇದೆ. ಸೊ ನೋಡೋಣ ನೆಕ್ಸ್ಟು ಅವ್ರು ಯಾವಾಗ ಮಾಡ್ತಾರೋ, ಅವ್ರು ಯಾವಾಗ ನಮ್ಮ ಮನೆಗೆ ಬರ್ತಾರೋ ಅವಾಗ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಸೊ ಇದೇ ವೆಹಿಕಲ್ಲು ನಮ್ಮೂರವ್ರದ್ದೇನೆ ಇದು ಕೂಡ. ಸೊ ಇದರಲ್ಲೇ ಹೋಗ್ತಾ ಇರೋದು. ಇವ್ರದ್ದೆಲ್ಲ ಅಂದರೆ ಇವಾಗ ಯಾರ್ಯಾರು ಹೋಗ್ತಾ ಇದ್ದಾರೆ ಅವ್ರದ್ದೆಲ್ಲ ಒಂದು ಬ್ಯಾಚವರೆಲ್ಲ ಒಟ್ಟಿಗೆ ಹೋಗೋದು. ನಮ್ಮ ಮನೆಯವರು ಅಷ್ಟೇ ಬೆಟ್ಟ ಹತ್ತೋಕ್ಕೆ ಅಂತಲೇ ಸ್ವಲ್ಪ ದಿನದ ಜಾಸ್ತಿನೇ ಟೈಮ್ ಗ್ಯಾಪ್ ತೊಗೊಂಡು ಈ ಸರಿ ಮಾಲೆ ಹಾಕ್ಕೊಂಡಿದ್ರು. ಯೂಶ್ವಲಾಗಿ 3 ದಿನ 5 ದಿನ ಮುಂಚೆ ಹಾಕ್ಕೊಳ್ಳೋರು, ಈ ಸರಿ ಒಂದು 15-20 ದಿನದ ಮುಂಚೆನೇ ಹಾಕ್ಕೊಂಡಿದ್ರು. ಸೊ ಇವಾಗ ಎಲ್ಲ ಪ್ರದಕ್ಷಿಣೆ ಎಲ್ಲ ಹಾಕಿ ಅಲ್ಲೆಲ್ಲ ಇರ್ಮುಡಿ ಎಲ್ಲ ಎತ್ತಿಟ್ಬಿಟ್ಟು ಮತ್ತು ಮನೆಗೆ ಬರ್ತಾರೆ. ಮನೇಲಿ ದೇವ್ರ ಪೂಜೆ ಮಾಡಿ ಆಶೀರ್ವಾದ ತೊಗೊಂಡು ಹೋಗೋಕ್ಕೆ ಅಂತ. ಸೊ ನೋಡಿ, ಹಿಂಗಿತ್ತು 18 ಮೆಟ್ಲು ಪಡಿ ಪೂಜೆ. ತುಂಬ ಚೆನ್ನಾಗಿ ಅನಿಸ್ತಾಯಿತ್ತು ನೋಡೋಕ್ಕೆ. ಸೊ ಅಲ್ಲೆಲ್ಲ ಆದಮೇಲೆ ನಾವು ಮನೆಗೆ, ಯೂಶ್ವಲಾಗಿ ಸಂಪ್ರದಾಯನೇ ಅದು, ದೊಡ್ಡವ್ರ ಕಾಲು ತೊಳೆದು ಪೂಜೆ ಮಾಡಿ ಯಾತ್ರೆ ಹೋಗ್ಬೇಕು ಅಂತ ಹೇಳ್ತಾರೆ. ಸೊ ನಮ್ಮ ಅಮ್ಮವ್ರ ಮನೆ ಕಡೆ ಕಾಲು ತೊಳೆದ್ಬಿಟ್ಟು ಎಲ್ಲ ಪೂಜೆ ಮಾಡ್ತಾರೆ. ಬಟ್ ಇಲ್ಲ ಹಂಗೆಲ್ಲ ಇಲ್ಲ, ಜಸ್ಟ್ ಆಶೀರ್ವಾದ ತಗೋತಾರೆ ಅಷ್ಟೇ. ಇಲ್ಲಿ ಪೂಜೆ ನಾನು ಬೆಳಗ್ಗೆನೇ ಮಾಡಿದ್ದೆ. ಇವರು ಒಂದ್ಸರಿ ಗಂಧದ ಕಡ್ಡಿ ಹಚ್ಚಿ ಪೂಜೆ ಮಾಡಿ ನಂತರ ಹೊರಡ್ತಾ ಇದ್ದಾರೆ. ಮತ್ತು ಮನೆಯಿಂದ ಏನಾದರೂ ಕುಡ್ಬಿಟ್ಟು ಮತ್ತು ಅಡುಗೆ ಏನಾದರೂ ಮಾಡಿದರೆ ತಿಂದ್ಬಿಟ್ಟು, ಮಡಿಯಾಗಿ ಮಾಡಿದರೆ ತಿಂದ್ಬಿಟ್ಟು ಹೊರಡ್ತಾರೆ. ನಾನು ಅವ್ರಿಗೆ ಜ್ಯೂಸ್ ಮಾತ್ರ ಮಾಡಿಕೊಟ್ಟೆ. ಜ್ಯೂಸ್ ಕುಡಿತಾ ಇದ್ದಾರೆ. ಸುಬ್ಬುಗೆ ಸ್ವಲ್ಪ ಪಪ್ಪನ ಬಿಟ್ಬಿಟ್ಟು ಇರೋಕ್ಕೆ ಸ್ವಲ್ಪ ಕಷ್ಟ.
ಕಮಂಗಿ.
ಸೊ ಅದಕ್ಕೆ ಅವನೊಂದು ಸ್ವಲ್ಪ ಪ್ಯಾಂಪರ್ ಮಾಡಿ ಆಮೇಲೆ ಹೊರಡ್ತಾ ಇದ್ದಾರೆ.
ಚುಬು ಪಾಪ ಬಾಯಿ ಹೋಯ್ತೈತೆ.
ನೀನು ಬರ್ತೀಪ್ಪ? ಬೈ ಶಾಮಿ ಶಾಮಿ ಬರ್ತೀಯಾ? ಶಾಮಿ ಹೋಗೋಣ.
ಸ್ವಾಮಿ ಗೊತ್ತಮ್ಮ.
ನೋಡಿ ನೋಡಿ ಕೆಲಸ ನೋಡಿ.
ಯಾವಾಗ ಬರ್ತೀರ return Swamiji?
Swami ಬಂದು
Sunday direct Sabarimala.
direct ಹೋಗ್ತೀನಿ.
But ಎಷ್ಟು ಜನ ಹೋಗ್ತಾ ಇದ್ದೀರಾ?
TT ಗಾಡಿ 13 ಜನ ಹೋಗ್ತಾ ಇದೀವಲ್ಲ.
ಏನಾಯಿತು, ಇವ್ರದ್ದಾದಾಗ ಏಳನೇದು ನಡೀತಾ ಇತ್ತು. ಇನ್ನೊಂದು 5 ಜನ ಇರಬೇಕು. ಶುಭುನ ಮನೇಲೇ ಬಿಟ್ಬಿಟ್ಟು ಹೋಗೋದು. ನಾನು ಪಪ್ಪ ಹೋಗ್ತೀವಿ. ನೀನು ಬೇಡ,
ಮತ್ತೆ ನೀನು ಬೇಡ ಅನ್ನು. ಬೇಡ ಬೇಡ.
ನೀನು ಬಾ.
ನಾನು ನೀನು ಹೋಗೋಣಪ್ಪ.
ಜಾನಿ ಜಾನಿ ಹೇಳು, ಕರ್ಕೊಂಡು ಹೋಗ್ತೀನಿ. ಹ್ಞೂ ಹಾಂ ಹ್ಞೂ. Eating sugar, telling lies, open your mouth. <laughs> Bye ಮಾಡ್ಬಿಟ್ಟು ಪಪ್ಪಂಗೆ ಪಪ್ಪಿ ಕೊಟ್ಬಿಡು. ಪಪ್ಪಂಗೆ ಪಪ್ಪಂಗೆ. ಹ್ಞೂ ಬಾಯ್ ಪಪ್ಪ ಹೇಳು. ಬಾಯ್ ಪಪ್ಪ. ಪಪ್ಪ.
ಹಾ, ಬಾಯ್ ಬಾಯ್ ಹೋಗೋಣ. ಅಮ್ಮ ಬೇಡ.
ಅಣ್ಣ ಇಲ್ಲ ಅಣ್ಣ.
School.
Cool. Okay done.
ನೀನು ಬೇಡ.
ಓಕೆ ಡನ್ ಹೇಳು. ಓಕೆ ಡನ್ ಹೇಳು. <laughs>
ಸೊ ಫೈನಲಿ ನಮ್ಮ ಅತ್ತೆ ಮಾವನ ಆಶೀರ್ವಾದ ತಗೊಂಡು ಯಾತ್ರೆಗೆ ಹೊರಟರು. ಅವ್ರು ಹೊರಟ ತಕ್ಷಣ ನಾನು ಕೂಡ ಶಾಪ್ಗೆ ಹೋದೆ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ thanks for watching. ನಮಸ್ಕಾರ.